ಫಸ್ಟ್ ಆಫ್ ಆಲ್ ಟ್ರೈಲರು ಟ್ರೈಲರ್ ತುಂಬ ತುಂಬಾ ಅದ್ಭುತವಾಗಿದೆ ನಾನು ಅದೇ ಹೇಳಿದೆ ರಿಕಿ ನೋಡಿದ ತಕ್ಷಣ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಅಷ್ಟು ಐ ತಿಂಕ್ ತುಂಬಾ ಅಮೇಸಿಂಗ್ ಆಗಿದೆ ಬೇರೆ ಲೆವೆಲೇ ಇದೆ ನಾನು ಎಕ್ಸ್ಪೆಕ್ಟ್ ಮಾಡೋದ್ಕಿಂತ ಬೇರೆ ಲೆವೆಲ್ ಇದೆ ಯಾಕಂದರೆ ಒಂದು ಸಲ ನಾವು ನೀವು ಮಲಯಾಳಂ ಆಗಲಿ ನೋಡಿ ಒಂದು ವಿಭಿನ್ನವಾದ ಸಿನಿಮಾನ ಯಾವ ರೀತಿ ಸ್ವೀಕರಿಸ್ತೀನಿ ಅಂತ ನೋಡಿ ಯಾಕಂದರೆ ಅವ್ರು ನೋಡೋದು ಒಂದು ಆ್ಯಂಗಲ್ ನೋಡೋದು ಎಲ್ಲ ಆಂಗಲ್ ನೋಡ್ತಾರೆ ಅವರು ಡೈರೆಕ್ಷನ್ ಇರ್ಬೋದು ಪರ್ಫಾಮೆನ್ಸಸ್ ಇರ್ಬೋದು ಚಿಕ್ಕ ಚಿಕ್ಕ ಪಾತ್ರಗಳಿರ್ಬೋದು ಅದನ್ನ ನೋಟಿಫೈ ಮಾಡ್ತಾರೆ ನಮ್ಮ ಕನ್ನಡ ಆಡಿಯನ್ಸ್ ನೋಡ್ತಾರೆ ನೋಡಿ ಈ ಪಿಕ್ಚರ್ ನೋಡಿ ನಾನು ಇವತ್ತೇ ಬರೆದುಕೊಡ್ತೀನಿ ಈ ಸಿನಿಮಾ ಸೂಪರ್ ಬಾಗಿ ಹೋಗುತ್ತೆ ಅದೇ ನನಗೆ ಗೊತ್ತಿಲ್ಲ ನಾನು ಟ್ರೈಲರ್ ನೋಡಿದಾಗಿಂದ ನಾನು ಮುಂಚೆನೆ ತೋರಿಸಿದ್ರು ಐ ವಾಸ್ ವೆರಿ ಇಂಪ್ರೆಸ್ಡ್ ಆಕ್ಚುಲಿ ಈ ವಿಕಿ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಫಸ್ಟ್ ಕಟಿಪುಡಿ ಇದನ್ನೇ ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ್ರು ಅದನ್ನೊಂದು ಚಿಕ್ಕ ಪಾತ್ರನೂ ಮಾಡಿದ್ದಾರೆ ಅದಾದ್ಮೇಲೆ ಕೆಂಡ ಸಂಪಿಗೆ ನೋಡಿ ಸೂರ್ಯ ಅವ್ರಿಗೆ ಎಷ್ಟು ಕಾನ್ಫಿಡೆನ್ಸ್ ಇದ್ರೆ ಅವ್ರ ಹೀರೋ ಪಾತ್ರ ಮಾಡಿಸಿದ್ದಾರೆ ಆ ಪಿಕ್ಚರ್ ಅಷ್ಟೇ ಸೂಪರ್ ಆ ಪಿಕ್ಚರ್ಗೂ ಹೋಗಿದ್ದೆ ಆ ಪ್ರೀವಿ ಶೋಗೆ ಹೋಗಿದ್ದೆ ನಾನು ಅದೇ ರೀತಿ ಕಾಲೇಶ್ ಕುಮಾರ್ ಇವಾಗ ಕಾಲಪತ್ತರ್ ಇದ್ರಲ್ಲಿ ನೋಡಿ ಒಂದು ಐಡೆಂಟಿಫಿಕೇಶನ್ ಇದೆ ಕೇನೋ ವರ್ಡ್ ಬಿಟ್ಟಿಲ್ಲ ಅವರು ಓಕೆ ಕಡ್ಡಿಪುಡಿ ಕೆಂಡ ಸಂಪಿಗೆ ಕಾಲೇಶ್ ಕುಮಾರ್ ಆ್ಯಂಡ್ ಕಾಲಪತ್ತರ್ ಎಲ್ಲಾದರೂ ಕೆ ಇದೆ ಕೆ ಯಾರು ಯೂಸ್ ಮಾಡ್ತಾರೆ ಗೊತ್ತಾ ಯಾರು ಕಿಂಗ್ ಆ್ಯಟಿಟ್ಯೂಡ್ ಇರುತ್ತೋ ಅವರಂಗ ಸೊ ನನಗನ್ಸುತ್ತೆ ಈ ಉದ್ಯಾನದ ಮೇಲೆ ಐ ತಿಂಕ್ ಇಸ್ ವೆರಿ ಬ್ರಿಲಿಯಂಟ್ ಅದರಲ್ಲಿ ನಾನು ನಾಗ ನೋಡಿ ನಾಗಬರ ನೋಡಿ ಭಾಳ ಖುಷಿಯಾಯಿತು ಅಂದ್ರೆ ರಾಜೇಶ್ ನಟ್ರಂಗಿರ್ಬೋದು ಅಂದ್ರೆ ಪ್ರತಿಯೊಂದು ಪಾತ್ರ ಅಷ್ಟೇ ನಮ್ಮ ಧನ್ಯ ತುಂಬ ಬೇರೆ ಥರ ಕಾಣ್ತಾಳೆ ಯಾಕೆ ಧನ್ಯ ನಾವು ನೋಡ್ರೆ ಅದ್ರ ಈ ಡಿಸ್ಟ್ ಮಕ್ಕಳಿಗೆ ಮಗುವಿನಿಂದ ನೋಡಿದ್ದೀನಿ ಆ ಮಗುವಿನ ನೋಡ್ಬೇಕಾದ್ರೆ ಇವತ್ತು ಇಷ್ಟು ಮಟ್ಟಿಗೆ ಯಾಕೆ ಮಾಡ್ತಾರೆ ಅಂದರೆ ಭಾಳ ಹೆಮ್ಮೆ ಅನಿಸುತ್ತೆ ಆಮೇಲೆ ಪೂರಿನ ವಿಷಯ ಒಂದು ಹೇಳಿದ್ರು ವಿಕಿ ಥರ ಬಹಳ ಥ್ಯಾಂಕ್ಸ್ ನೀವು ಎಷ್ಟು ಚೆನ್ನಾಗೆ ಪ್ರೊಡ್ಯೂಸರ್ನು ಇಡೀ ಟೀಮ್ ನ ಹ್ಯಾಂಡಲ್ ಅಂತ ಯಾರು ಮಗಳು ಅವರು ಅದು ಇದೆ ಅದು ಅಲ್ವಾ ಮತ್ತೆ ಯಾರ ಮಗಳು ಬರದೆ ಹೆಂಗಿರುತ್ತೆ ಯಾಕಂದ್ರೆ ಅಮ್ಮನ್ನ ಬರೀ ಎಲ್ಲ ರಫ್ ಅಂತ ಕಥೆ ಇಲ್ಲ ಅಮ್ಮ ರಫ್ ಜೊತೀರಿ ಸಾಫ್ಟ್ ಇದೆ ಎರಡು ಅವತಾರ ಅವ್ರು ಯಾವತ್ತು ರಫ್ ಯಾವಾಗಿರ್ಬೇಕು ಇರ್ಬೇಕು ರಫ್ ಆಗಿರ್ತಾರೆ ಸಾಫ್ಟ್ ಯಾವಾಗ ಪಿಕ್ಚರ್ ಆಗ್ಬೇಕಂದ್ರೆ ನಾವು ಸಾಫ್ಟ್ ಆಗಿರಬೇಕಾಗುತ್ತೆ ರಫ್ ಆಗಿರಬೇಕಾಗುತ್ತೆ ಅದನ್ನ ಹ್ಯಾಂಡಲ್ ಮಾಡೋ ಚೆನ್ನಾಗಿ ಮಾಡಿದರೆ ಪೂರ್ಣಿಮಾ ಅದು ಅದಕ್ಕೆ ಆಲ್ ದಿ ಬೆಸ್ಟ್ ಆ್ಯಂಡ್ ನನಗೆ ಭಾಳ ಹೆಮ್ಮೆ ಅನಿಸ್ತಾ ಇದೆ ವಿಕಿ ಬಗ್ಗೆ ಹೇಳ್ಬೇಕಂದ್ರೆ ಕಾಲಾಪತ್ರ ನನಗೆ ತುಂಬ ಫೇವ್ರೆಟ್ ಟೈಟ್ಲ್ ಇದು ಅಮಿತಾಬ್ ಬಚ್ಚನ್ ಅವ್ರ ಕಾಲಾಪತ್ರ ಬಂತು ಅವಾಗಿಂದ ನಾನು ಅಮಿತಾಬ್ ಬಚ್ಚನ್ ದೊಡ್ಡ ಫ್ಯಾನ್ ನಾನು ಕಾಲಾಪತ್ರ ನಾನು ಓಕೆ ಕಾಲಪತ್ರ ಆ ಲೆವೆಲ್ಲೇ ಇರ್ಬೇಕಂತ ನಾನು ಆಸೆ ಪಡ್ತೀನಿ ಯಾಕಂದ್ರೆ ಯಾವತ್ತು ಅಂದರೆ ಒಂದು ಒಂದು ಶಿಲ್ಪಿ ಆಗ್ಬೇಕಂದ್ರೆ ಕಲ್ಲು ಅವಶ್ಯಕತೆ ಇದೆ ನಾವೇನಾದರೂ ಆಗಬೇಕಂದ್ರೆ ಒಂದು ಒಂದು ಕಲ್ಲು ಕಲ್ಲು ಸುಮ್ಮನೆ ಇಲ್ಲ ಕಲ್ಲುಗೂ ಜೀವ ಇದೆ ಕಲ್ಲುಗೂ ಒದ್ದೆ ಇದೆ ಕಣ್ಣೀರಿದೆ ಎಮೋಷನ್ಸ್ ಇದೆ ಐ ಥಿಂಕ್ ಮೋಟಿವೇಶನ್ ಏನು ಆಗುತ್ತೆ ಅದು ಇಂಪಾರ್ಟೆಂಟ್ ಆಗುತ್ತೆ ಐ ತಿಂಕ್ ಈ ಕಥೆ ಮೋಸ್ಟ್ಲಿ ಮೋಟಿವೇಶನ್ ಮೇಲೆ ಫೇಸ್ ಆಗಿದೆ ಅಂತ ಐ ಥಿಂಕ್ ಗುಡ್ ಯಾಕೆಂದ್ರೆ ಪ್ರತಿಯೊಬ್ಬರು ಮೋಟಿವೇಟ್ ಆಗಬೇಕು ಯಾತಿಗೋಸ್ಕರ ನಾವು ಬದುಕಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಯಾತಿಗೋಸ್ಕರ ನಾವು ಕರಿಯರ್ ಶೂಟ್ ಮಾಡಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಯಾವ ಯಾತಿಗೋಸ್ಕರ ಎಲ್ಲರಿಗೂ ಪ್ರೀತಿಸ್ಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಒಳ್ಳೆ ಥರನ ಬಯಸ್ಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಒಳ್ಳೆ ಸಿನಿಮಾ ಬರಬೇಕು ನೋಡ್ಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ನಮ್ಮ ಕನ್ನಡ ಸಿನಿಮಾ ಇವತ್ತು ಇಂಟರ್ನ್ಯಾಷನಲ್ ಲೆವೆಲ್ ಮಾತಾಡ್ತಾರೆ ಹಂಗಿರ್ಬೇಕಾದ್ರೆ ಎಲ್ಲ ಸಿನಿಮಾಗಳನ್ನ ಹೋಗಿ ನೋಡಿ ಖಂಡಿತ ಏನಾದರೂ ಒಂದು ಒಳ್ಳೆ ಅಂಶ ಇರುತ್ತೆ ಆ ಒಳ್ಳೆ ಅಂಶನ ನೀವು ಸ್ಪ್ರೆಡ್ ಮಾಡಿ ಅಂಶನ ಸ್ಪ್ರೆಡ್ ಮಾಡಿದಾಗ ಕನ್ನಡ ಕನ್ನಡ ಭಾಷೆ ಇಂಪ್ರೂವ್ ಆಗುತ್ತೆ ಇವತ್ತು ಆಲ್ರೆಡಿ ಇಂಪ್ರೂವ್ ಆಗ್ತಾ ಇದೆ ಚಿಕ್ಕ ಚಿಕ್ಕ ಸಿನಿಮಾಗಂತ ಅನ್ಕೋಬಾರ್ದು ಎಲ್ಲ ಸಿನಿಮಾನೇ ಚಿಕ್ಕದಾಗಿ ದೊಡ್ಡ ಬಿಗ್ ಬಡ್ಜೆಟ್ ಸ್ಮಾಲ್ ನೋ ಇಟ್ಸ್ ಅ ಫಿಲಿಮ್ ಅಷ್ಟೇ ಎಲ್ ಎಂ ಏನ್ ದುಡ್ಡು ಹಾಕ್ಬಿಟ್ಟು ಒಂದು ಸಾವಿರ ಕೋಟಿ ಹಾಕ್ಬಿಟ್ರೆ ಸಿನಿಮಾನ ಇಲ್ಲ ನಾವು ಮಾಡ್ಬೇಕಾರೆ ಜನ್ಮದ ಜೋಡಿ ಮಾಡ್ಬೇಕಾರೆ ಅರವತ್ ಲಕ್ಷದಲ್ಲಿ ಮಾಡ್ದೋ ಅವ ಯಾರು ಗೊತ್ತಿತ್ತು ಇಷ್ಟು ಮಟ್ಟ ಕಳ್ ಆಗುತ್ತೆ ಅಂತ ಇಲ್ಲ ಕತೆ ಮುಖ್ಯ ಆಮೇಲೆ ನಾವೇನು ತೆಗಿತೀವಿ ಅದು ಮುಖ್ಯ ವೇಸ್ಟ್ ಮಾಡೋದು ಮುಖ್ಯ ಅಲ್ಲ ಬಟ್ ಸಿನಿಮಾ ಬಂದು ಕೂರಿಸ್ಬೇಕು ಸಿನಿಮಾ ನೋಡಿದಾಗ ಅವ್ನ್ ಅನ್ಸ್ಬೇಕು ಓ ಮೈ ಗಾಡ್ ಅನ್ಸ್ಬೇಕು ಇವತ್ತು ಅಫ್ಕೋರ್ಸ್ ಎಲ್ಲ ಮೀಡಿಯಾಗಳಿದೆ ಜಾಸ್ತಿ ಇದೆ ಎಲ್ಲ ಸ್ಪ್ರೆಡ್ ಮಾಡ್ತಾರೆ ದಯವಿಟ್ಟು ಎಲ್ಲ ಮೀಡಿಯಾದವರು ಅಷ್ಟೇ ಸೋಷಿಯಲ್ ಮೀಡಿಯಾ ಇರ್ಬೋದು ಇಲ್ಲ ಟೆಲಿವಿಷನ್ ಇರ್ಬೋದು ಪ್ರೆಸ್ ಅವ್ರು ಇರ್ಬೋದು ಸಪೋರ್ಟ್ ಮಾಡಿ ಒಳ್ಳೆ ಪಾಯಿಂಟ್ಸ್ನ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಕನ್ನಡನ ಉಳಿಸಿ ಬೆಳೆಸಿ ಜೈ ಎನ್ ಜೈ ಕಾರ್ಡ್ ಸ್ಪೆಷಲ್ ಗಿಫ್ಟ